ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆ ಅಥವಾ ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಬೆಲೆ ಮತ್ತು ಉತ್ಪನ್ನದ ನಿರ್ಧಾರ, ಅಂದರೆ ಅಲ್ಪಾವಧಿಯಲ್ಲಿ ಮತ್ತು ದೀರ್ಘಾವಧಿಯಲ್ಲಿ ಬೆಲೆ ಮತ್ತು ಉತ್ಪನ್ನ ಹೇಗೆ ನಿರ್ಧಾರವಾಗುತ್ತದೆ ಎಂಬುದನ್ನು ಚರ್ಚೆಯನ್ನು ಮಾಡೋಣ. ಇಲ್ಲಿ ನೋಡಿ, ಈ ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯಲ್ಲಿ ಏನು ಉದ್ಯಮ ಇರುತ್ತಲ್ಲ, ಆ ಉದ್ಯಮವು ಬೆಲೆಯನ್ನು ನಿರ್ಧರಿಸುವವನೇ ಹೊರತು ಬೆಲೆಯನ್ನು ಪಡೆಯುವವನಲ್ಲ. ಇಲ್ಲಿ ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯಲ್ಲಿರುವಂಥ ಉದ್ಯಮ ಘಟಕ ಬೆಲೆಯನ್ನು ನಿರ್ಧರಿಸುವಂಥ ವ್ಯಕ್ತಿಯಾಗಿ ಇರ್ತಾನೆ. ಅವನು ಯಾವುದೇ ಕಾರಣಕ್ಕೂ ಬೆಲೆಯನ್ನು ಪಡೆಯುವಂಥ ವ್ಯಕ್ತಿ ಆಗಿರುವುದಿಲ್ಲ. ಹೀಗಾಗಿ ಈ ಒಂದು ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಉತ್ಪನ್ನದ ನಿರ್ಧಾರವು ಉದ್ಯಮದ ಆದಾಯ ಮತ್ತು ವೆಚ್ಚದ ರೇಖೆಗಳಿಂದ ನಿರ್ಧರಿಸಲ್ಪಡುತ್ತದೆ. ಏನು, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಉತ್ಪನ್ನ ನಿರ್ಧಾರ ಆಗಬೇಕಂತಂದ್ರೆ ಆ ಉದ್ಯಮದ ಆದಾಯ ಮತ್ತು ವೆಚ್ಚದ ರೇಖೆಗಳಿಂದ ನಾವು ಸಮತೋಲನವಾದಂಥ ಬೆಲೆ ಮತ್ತು ಉತ್ಪನ್ನವನ್ನು ನಿರ್ಧಾರವನ್ನು ಮಾಡ್ಬೋದು. ಹೀಗಾಗಿ ಸೀಮಾಂತ ಆದಾಯ ಮತ್ತು ಸೀಮಾಂತ ವೆಚ್ಚ, marginal revenue and marginal cost ಅಂತೇವಿ, ಇವೆರಡೂ ಸಮಗೊಳ್ಳುವ ಬಿಂದುವಿನಲ್ಲಿ ಸಮತೋಲನ ಬೆಲೆ ಏನಾಗ್ತದೆ, ನಿರ್ಧಾರವಾಗ್ತದೆ. ಏನು, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯಲ್ಲಿ ಸೀಮಾಂತ ಆದಾಯ ಮತ್ತು ಸೀಮಾಂತ ವೆಚ್ಚದ ರೇಖೆಗಳು ಸಮಗೊಳ್ಳುವಂಥ ಒಂದು ಬಿಂದುವಿನೊಳಗೆ ಸಮತೋಲನ ಬೆಲೆ ನಿರ್ಧಾರವಾಗ್ತದೆ. ಅದು ಹೇಗೆ ಎಂಬುದನ್ನು ಇಲ್ಲಿ ಮುಂದೆ ಚರ್ಚೆ ಮಾಡೋಣ. ಮೊದಲಿಗೆ ವಿದ್ಯಾರ್ಥಿಗಳೇ, ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯಲ್ಲಿ ಅಲ್ಪಾವಧಿಯಲ್ಲಿರುವಂಥ ಸಮತೋಲನ ಬಗ್ಗೆ ಚರ್ಚೆಯನ್ನು ಮಾಡೋಣ. ಇಲ್ಲಿ ಅಲ್ಪಾವಧಿಯಲ್ಲಿ ಇತರ ಉದ್ಯಮ ಸಂಸ್ಥೆಗಳು ಕೈಗಾರಿಕೆಯನ್ನು ಪ್ರವೇಶಿಸಲು ಸಾಧ್ಯವಿರುವುದಿಲ್ಲ, ಅಂದರೆ ಅವಕಾಶವಿರುವುದಿಲ್ಲ. ಏನು, ಅವಧಿ ತುಂಬ ಕಡಿಮೆ ಇರುವುದರಿಂದ, ಅಲ್ಪಾವಧಿ ಇರುವುದರಿಂದ ಇತರೆ ಉದ್ಯಮ ಸಂಸ್ಥೆಗಳು ಕೈಗಾರಿಕೆಯನ್ನು ಪ್ರವೇಶ ಮಾಡಲು ಅವಕಾಶ ಇರುವುದಿಲ್ಲ. ಹೀಗಾಗಿ ಹೊಸ ಉದ್ಯಮಿಗಳಿಗೆ ಅವಕಾಶ ಇರಲಿಕ್ಕಂತಂದ್ರೆ ಮಾರುಕಟ್ಟೆಯಲ್ಲಿರುವಂಥ ಪೂರೈಕೆಯ ಪ್ರಮಾಣವನ್ನು ಹೆಚ್ಚಿಸಲು ಸಾಧ್ಯ ಆಗುವುದಿಲ್ಲ. ಹೀಗಾಗಿ ಈ ಒಂದು ಅಲ್ಪಾವಧಿಯಲ್ಲಿ ನಾವು ಏನು ಮಾಡ್ಬೋದು ಅಂತಂದ್ರೆ ಉದ್ಯಮ ಸಂಸ್ಥೆಗಳು ಗರಿಷ್ಠ ಲಾಭವನ್ನು ಪಡೆಯುವುದು ಸಾಧ್ಯವಾಗ್ತದೆ. ಇಲ್ಲಿ ಹೊಸ ಉದ್ಯಮ ಸಂಸ್ಥೆಗೆ ಪ್ರವೇಶ ಇಲ್ಲ, ಸಪ್ಲೈಯನ್ನು ಹೆಚ್ಚಿಸಲು ಸಾಧ್ಯ ಇಲ್ಲ. ಆ ಇರುವಂಥ ಉತ್ಪನ್ನದೊಳಗೆ ನಾವೇನು ಮಾಡ್ಬೋದು, ಅತಿ ಹೆಚ್ಚು ಗರಿಷ್ಠ ಲಾಭವನ್ನು ಗಳಿಸಲು ಸಾಧ್ಯ ಇರ್ತದೆ ಅಥವಾ ಸಾಧ್ಯವಾಗ್ತದೆ.
ಹೀಗಾಗಿ ಈ ಅಲ್ಪಾವಧಿಯಲ್ಲಿ ಸೀಮಾಂತ ಆದಾಯ ಮತ್ತು ಸೀಮಾಂತ ವೆಚ್ಚ ಸಮನಾಗಿರಬೇಕಾಗ್ತದೆ. ಇವು ಸಮನಾಗಿದ್ದಾಗ ಅಲ್ಪಾವಧಿಯಲ್ಲಿ ಸಮತೋಲನ ಬೆಲೆ ಮತ್ತು ಉತ್ಪನ್ನ ನಿರ್ಧಾರ ಆಗ್ತದೆ. ಏನಿರಬೇಕು? MR ಮತ್ತು MC ಸಮನಾಗಿರಬೇಕು. ಇಲ್ಲಿ ಇನ್ನೂ ಗಮನಿಸ್ರಿ, MC ರೇಖೆಯು ಏನು ಸೀಮಾಂತ ವೆಚ್ಚದ ರೇಖೆಯು ಸೀಮಾಂತ ಆದಾಯದ ರೇಖೆಯನ್ನು ಕೆಳಗಿನಿಂದ ಸಂಧಿಸಬೇಕಾಗ್ತದೆ. ನೋಡಿ, ಏನು ಮಾರ್ಜಿನಲ್ ಕಾಸ್ಟ್ ಏನು ರೇಖೆ ಇದೆಯಲ್ಲ, ಸೀಮಾಂತ ವೆಚ್ಚದ ರೇಖೆ ಏನಿದೆಯಲ್ಲ, ಈ ರೇಖೆಯು ಸೀಮಾಂತ ಆದಾಯದ ರೇಖೆಯನ್ನು ಕೆಳಗಿನಿಂದ ಏನು ಮಾಡಬೇಕು? ಸಂಧಿಸುವಂಥ ಕೆಲಸ ಆಗಬೇಕು. ಕೆಳಗಿನಿಂದ ಸಂಧಿಸಿ ಆ ಸಂಧಿಸಿರುವಂಥ ಏನು ಬಿಂದು ಇದೆಯಲ್ಲ, ಆ ಬಿಂದುವಿನೊಳಗೆ ಏನಾಗ್ತದೆ? ಸಮತೋಲನ ಬೆಲೆ ನಿರ್ಧಾರ ಆಗ್ತದೆ. ಅಷ್ಟೇ ಅಲ್ಲದೆ ಸೀಮಾಂತ ಆದಾಯವು ಸೀಮಾಂತ ವೆಚ್ಚಕ್ಕಿಂತ ಎಲ್ಲಿಯ ತನಕ ಅಧಿಕವಾಗಿರುತ್ತದೆಯೋ ಅಲ್ಲಿಯ ತನಕ ಏನು ಮಾಡ್ಬೋದು? ಉತ್ಪಾದನೆಯನ್ನು ಹೆಚ್ಚಿಸಲು ಸಾಧ್ಯವಿರ್ತದೆ. ಏನು ಎಲ್ಲಿ ತನಕ MCಗಿಂತ MR, ಸೀಮಾಂತ ವೆಚ್ಚಕ್ಕಿಂತ ಸೀಮಾಂತ ಆದಾಯವು ಎಲ್ಲಿ ತನಕ ಹೆಚ್ಚಳವಾಗಿರುತ್ತಲ್ಲ ಅಲ್ಲಿಯ ತನಕ ನಾವೇನು ಮಾಡ್ಬೋದು? ವಸ್ತುವನ್ನು ಅಥವಾ ಉತ್ಪಾದನೆಯನ್ನು ಹೆಚ್ಚಿಸಲು ಸಾಧ್ಯ ಇರ್ತದೆ. ಇದು ಯಾವ ಸನ್ನಿವೇಶ? ಅಲ್ಪಾವಧಿಯಲ್ಲಿರುವಂಥ ಒಂದು ಸನ್ನಿವೇಶ ಆಗಿದೆ. ಈ ಅಲ್ಪಾವಧಿ ಏನು ಸನ್ನಿವೇಶ ಇದೆಯಲ್ಲ, ಈ ಸನ್ನಿವೇಶನ ಒಂದು ರೇಖಾಚಿತ್ರದ ಮೂಲಕ ನಾವೇನು ಮಾಡೋಣ? ನಿರ್ಧಾರವನ್ನು ಮಾಡೋಣ. ಇಲ್ಲಿ ರೇಖಾಚಿತ್ರ ನೋಡ್ರಿ, ಸೂಕ್ಷ್ಮವಾಗಿ ಗಮನಿಸಬೇಕು ವಿದ್ಯಾರ್ಥಿಗಳು. ಇದು OX ಅಕ್ಷ, OX ಅಕ್ಷವಾಗಿದೆ. ಇದು OY ಅಕ್ಷವಾಗಿದೆ, OY ಅಕ್ಷ ಆಗಿದೆ. ಇದು MR ರೇಖೆಯಾಗಿದೆ. ಇದು MR ರೇಖೆ, AR ರೇಖೆ. ಇದು ಅಲ್ಪಾವಧಿಯ ಸೀಮಾಂತ ವೆಚ್ಚದ ರೇಖೆ, ಅಲ್ಪಾವಧಿಯ ಸರಾಸರಿ ವೆಚ್ಚದ ರೇಖೆ. ಈ ಬಿಂದುಗಳನ್ನು ಗಮನಿಸಬೇಕು. OX ಅಕ್ಷದಲ್ಲಿ ವಸ್ತುಗಳ ಉತ್ಪಾದನೆ ಪ್ರಮಾಣವನ್ನು ಬಿಂಬಿಸಲಾಗಿದೆ, ಉತ್ಪಾದನೆ ಪ್ರಮಾಣ. ಇನ್ನು OY ಅಕ್ಷದಲ್ಲಿ ಬೆಲೆಯನ್ನು ಬಿಂಬಿಸಲಾಗಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಬಿಂದು ಇದೆ. ಇಲ್ಲಿ ಇದು ಸೀಮಾಂತ ವೆಚ್ಚದ ರೇಖೆ, ಇದು ಸೀಮಾಂತ ವೆಚ್ಚದ ರೇಖೆ, ಓಕೆನಾ? ಈ ಸೀಮಾಂತ ವೆಚ್ಚದ ರೇಖೆ ಈ ಸೀಮಾಂತ ಆದಾಯದ ರೇಖೆಯನ್ನು, ಇದು ಸೀಮಾಂತ ಆದಾಯದ ರೇಖೆಯನ್ನು ಕೆಳಗಿನಿಂದ ಸಂಧಿಸಿದೆ. ನೋಡಿ, ಕೆಳಗಿನಿಂದ ಈ ಸೀಮಾಂತ ಆದಾಯವನ್ನು ಸಂಧಿಸಿದೆ. ಇಲ್ಲಿ ಈ ಬಿಂದು ಇದೆಯಲ್ಲ, ಈ ಬಿಂದುವಿನಲ್ಲಿ ಸಮತೋಲನವನ್ನು ಸಂಧಿಸಿದೆ ಅಥವಾ ಸಮತೋಲನವನ್ನು ಸಾಧಿಸಿದೆ. ಹೀಗಾಗಿ ಈ ಬಿಂದುವಿನಲ್ಲಿ MR ಮತ್ತು MC ಸಮತೋಲನ ಇದ್ದಾಗ ಉತ್ಪನ್ನದ ಪ್ರಮಾಣ OMದಷ್ಟು ಇದೆ. ಆವಾಗ ಬೆಲೆ ಎಷ್ಟದ? OP ಎಷ್ಟು ಬೆಲೆಯನ್ನು ಕಾಣಬಹುದು. ಏನು ಸೀಮಾಂತ ವೆಚ್ಚದ ರೇಖೆ, ಸೀಮಾಂತ ಆದಾಯದ ರೇಖೆಯನ್ನು ಕೆಳಗಿನಿಂದ ಏನು ಸಂಧಿಸುತ್ತಲ್ಲ, ಆ ಸಂಧಿಸಿರುವಂಥ ಒಂದು ಈ ಸಮತೋಲನ ಬಿಂದು ಏನಿದೆಯಲ್ಲ, ಆ ಈ ಸಮತೋಲನ ಬಿಂದುವಿನಲ್ಲಿ ಉದ್ಯಮ ಸಂಸ್ಥೆ ಸಮತೋಲನವನ್ನು ಸಾಧಿಸಿದೆ. ಆ ಸಮತೋಲನ ಬಿಂದುವಿನಲ್ಲಿ ಉತ್ಪಾದನೆ ಪ್ರಮಾಣ OMದಷ್ಟದ, ಬೆಲೆ ಪ್ರಮಾಣ OPಯಷ್ಟು ಬೆಲೆ ಕಂಡುಬರ್ತದೆ. ಇದು ಸಮತೋಲನವಾದಂಥ ಅಂದರೆ ಗರಿಷ್ಠ ಲಾಭವನ್ನು ಗಳಿಸುವಂಥ ಒಂದು ಬಿಂದು ಆಗಿದೆ. ಇಲ್ಲಿ ಈ ಪಿ ಬಿಂದುವಿನಿಂದ ಎ ಬಿಂದು, ಬಿ ಬಿಂದು ಮತ್ತು ಸಿ ಬಿಂದು, ಇದು OM ಉತ್ಪನ್ನದ ಪ್ರಮಾಣದಲ್ಲಿ ಉದ್ಯಮ ಸಂಸ್ಥೆಯು ಗರಿಷ್ಠ ಲಾಭವನ್ನು ಗಳಿಸುವಂಥ ಒಂದು ಘಟಕ ಆಗಿದೆ. PA ಮತ್ತು CB, PA ಮತ್ತು CB ಇದು ಏನಿದೆಯಲ್ಲ, ಉದ್ಯಮ ಸಂಸ್ಥೆಯು ಗರಿಷ್ಠ ಲಾಭವನ್ನು ಗಳಿಸುವಂಥ ಒಂದು ಬಿಂದುಗಳು ಆಗಿವೆ. ಇಷ್ಟು ಅಲ್ಪಾವಧಿಯಲ್ಲಿ ಉದ್ಯಮ ಘಟಕ ಏನು ಮಾಡ್ತದೆ? ಸಮತೋಲನವನ್ನು ಸಾಧಿಸುವಂಥ ಕೆಲಸವನ್ನು ಮಾಡ್ತದೆ. ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದೆ. ಅದನ್ನು ನಾವಿಲ್ಲಿ ಇವಾಗ ಐತೆ ನೋಡಿದ್ರೆ, ಲಾಭವನ್ನು ಗರಿಷ್ಠಗೊಳಿಸಿಕೊಳ್ಳಲು ಒಂದು ಉದ್ಯಮ ಸಂಸ್ಥೆ ಉತ್ಪಾದನೆಯನ್ನು ಸೀಮಾಂತ ಆದಾಯ ಮತ್ತು ಸೀಮಾಂತ ವೆಚ್ಚಕ್ಕೆ ಸಮವಾಗಿರುವ ಹಂತದಲ್ಲಿ ನಿಲ್ಲಿಸುತ್ತದೆ. ಇಲ್ಲಿ ಈ ಸಮತೋಲನ ಬಿಂದುವಾಗಿದ್ದು, ಇಲ್ಲಿ ಸೀಮಾಂತ ಆದಾಯ ಮತ್ತು ಸೀಮಾಂತ ವೆಚ್ಚ ಪರಸ್ಪರ ಸಮನಾಗಿದೆ. OM ಸಮತೋಲನ ಉತ್ಪನ್ನವಾಗಿದೆ, OP ಸಮತೋಲನ ಬೆಲೆಯಾಗಿದೆ. ಇಲ್ಲಿ PABC ಇದು ಉದ್ಯಮ ಸಂಸ್ಥೆಯ ಗರಿಷ್ಠ ಲಾಭವಾಗಿದೆ. ಅಲ್ಪಾವಧಿಯಲ್ಲಿ ಉದ್ಯಮ ಸಂಸ್ಥೆ ಯಾವಾಗಲೂ ಗರಿಷ್ಠ ಲಾಭವನ್ನು ಪಡೆಯುತ್ತದೆ ಎಂದು ಹೇಳಲು ಸಾಧ್ಯ ಆಗುವುದಿಲ್ಲ. ಯಾಕಂತಂದ್ರೆ ಒಂದು ವೇಳೆ ಏನಾದರೂ ಸರಾಸರಿ ಆದಾಯಕ್ಕಿಂತ ಸರಾಸರಿ ವೆಚ್ಚ ಏನಾದರೂ ಹೆಚ್ಚಳ ಆತಂತಂದ್ರೆ ಉದ್ಯಮ ಸಂಸ್ಥೆಯು ನಷ್ಟವನ್ನು ಅನುಭವಿಸುತ್ತದೆ. ಏನು ಸರಾಸರಿ ಆದಾಯಕ್ಕಿಂತ ಸರಾಸರಿ ವೆಚ್ಚ ಏನಾದರೂ ಹೆಚ್ಚಳವಾತಂದ್ರೆ ಉದ್ಯಮ ಸಂಸ್ಥೆಗೆ ನಷ್ಟ ಅನುಭವಿಸ್ತದೆ. ಇಲ್ಲಿ ನೋಡಲಿ, ಇದು ಇಲ್ಲಿ ಇದು ಸೀಮಾಂತ ಆದಾಯದ ರೇಖೆ, ಇದು ಸೀಮಾಂತ ಸರಾಸರಿ ವೆಚ್ಚದ ರೇಖೆ. ಓಕೆನಾ? ಈ ಸರಾಸರಿ ಆದಾಯದ ರೇಖೆಗಿಂತ ಸರಾಸರಿ ವೆಚ್ಚದ ರೇಖೆ ಏನಾದರೂ ಅಧಿಕ ಆತಂತಂದ್ರೆ, ಅದಕ್ಕಿಂತ ಹೆಚ್ಚಳ ಆತಂತಂದ್ರೆ ಉದ್ಯಮ ಸಂಸ್ಥೆಗೆ ಏನಾಗ್ತದೆ? ನಷ್ಟ ಸಂಭವಿಸುತ್ತದೆ ಎಂಬುದು ಇದು ರೇಖಾಚಿತ್ರದಲ್ಲಿ ನಮಗೆ ಸ್ಪಷ್ಟವಾಗಿ ಮಾಹಿತಿ ಲಭ್ಯ ಆಗ್ತದೆ. ಇನ್ನು ದೀರ್ಘಾವಧಿಯಲ್ಲಿ ಸಮತೋಲನ ನೋಡೋಣ ವಿದ್ಯಾರ್ಥಿಗಳೇ. ದೀರ್ಘಾವಧಿಯಲ್ಲಿ ಸಮತೋಲನ, ಉದ್ಯಮ ಸಂಸ್ಥೆಯು ದೀರ್ಘಾವಧಿಯಲ್ಲಿ ಗರಿಷ್ಠ ಲಾಭವ ಮಾಯವಾಗ್ತದೆ. ಅಂದರೆ ದೀರ್ಘಾವಧಿಯಲ್ಲಿ ಅತಿ ಹೆಚ್ಚು ಲಾಭವನ್ನು ಗಳಿಸಲು ಸಾಧ್ಯ ಆಗೋದಿಲ್ಲ. ಅಲ್ಲಿ ನಾವೇನು ಮಾಡ್ಬೋದು? ಸಾಧಾರಣ ಲಾಭವನ್ನು ಗಳಿಸಲು ಮಾತ್ರ ನಮಗೆ ಅವಕಾಶ ಇರ್ತದೆ. ಯಾಕಂದ್ರೆ ಅವಧಿ ತುಂಬ ಇರುವುದರಿಂದ, ದೀರ್ಘಾವಧಿ ಅವಧಿ ಇರೋದ್ರಿಂದ ಹೊಸ ಉದ್ಯಮಗಳು ಮಾರುಕಟ್ಟೆಯನ್ನು ಪ್ರವೇಶಿಸಲು ಅವಕಾಶ ಇರ್ತದೆ. ಉದ್ಯಮ ಉದ್ಯಮ ಘಟಕದ ಮಧ್ಯೆ ಪೈಪೋಟಿ ಆಗ್ಬೋದು. ಈ ಹೊಸ ಕೈಗಾರಿಕೆಗಳ ಉದ್ಯಮಿಗಳ ಆಗಮನ ಮತ್ತು ಪೈಪೋಟಿಯಿಂದಾಗಿ ಇಲ್ಲಿ ಅತಿ ಹೆಚ್ಚು ಲಾಭವನ್ನು ಗಳಿಸಲು ಸಾಧ್ಯ ಆಗೋದಿಲ್ಲ. ಹೀಗಾಗಿ ದೀರ್ಘಾವಧಿಯಲ್ಲಿ ನಾವು ಎಂಥ ಲಾಭವನ್ನು ಗಳಿಸ್ಬೋದು? ಸಾಧಾರಣ ಲಾಭವನ್ನು ಗಳಿಸ್ಬೋದು.
ಅಂದರೆ ದೀರ್ಘಾವಧಿಯಲ್ಲಿ ಸರಾಸರಿ ಆದಾಯದ ರೇಖೆಯನ್ನು ಸರಾಸರಿ ವೆಚ್ಚದ ರೇಖೆ ಸ್ಪರ್ಶಿಸುವಲ್ಲಿ ಉದ್ಯಮ ಸಂಸ್ಥೆ ಏನು ಮಾಡ್ತದೆ? ಸಾಧಾರಣ ಲಾಭವನ್ನು ಗಳಿಸ್ತದೆ. ಏನು ಈ AR ಮತ್ತು AC ಏನಿದೆಯಲ್ಲ, ಸರಾಸರಿ ಮತ್ತು ಆದಾಯ ಮತ್ತು ಸರಾಸರಿ ವೆಚ್ಚದ ರೇಖೆ ಏನದಾವಲ್ಲ, ಇವೆರಡು ಎಲ್ಲಿ ಟಚ್ ಆಗ್ತಾವಲ್ಲ, ಆ ಸ್ಪರ್ಶ ಆಗುವಂಥ ಒಂದು ಹಂತದೊಳಗೆ ಉದ್ಯಮ ಸಂಸ್ಥೆ ಏನು ಮಾಡ್ತಾವು? ಸಾಧಾರಣ ಲಾಭವನ್ನು ಗಳಿಸ್ತಾವೆ. ಹೀಗಾಗಿ ದೀರ್ಘಾವಧಿಯಲ್ಲಿ ಉದ್ಯಮ ಘಟಕ ಸಮತೋಲನವಾಗಿ ಇರಬೇಕಂತಂದ್ರೆ ಎರಡು ಷರತ್ತುಗಳದಾವು. ಒಂದು, MR ಮತ್ತು MC ಏನಾಗಿರಬೇಕು? ಸಮನಾಗಿರಬೇಕು. ಅಂದ್ರೆ ನಾವು ಬೆಲೆ ಮತ್ತು ಉತ್ಪನ್ನವನ್ನು ನಿರ್ಧಾರ ಮಾಡ್ಬೋದು. ಸರಾಸರಿ ಆದಾಯ ಮತ್ತು ಸರಾಸರಿ ವೆಚ್ಚದ ರೇಖೆ ಇವೆರಡೂ ಕೂಡ ಏನಾಗಿರಬೇಕು? ಸಮನಾಗಿದ್ದಾಗ ಬೆಲೆ ಮತ್ತು ಉತ್ಪನ್ನದ ನಿರ್ಧಾರ ಆಗ್ತದೆ. ಅದಕ್ಕಾಗಿ MR is equal to MC, AR is equal to AC. ಇದು ದೀರ್ಘಾವಧಿಯಲ್ಲಿ ಉದ್ಯಮ ಘಟಕವು ಗಳಿಸುವಂಥ ಲಾಭದ ಒಂದು ಸಮತೋಲನ ಒಂದು ಬಿಂದುಗಳು ಆಗಿವೆ. ಇದನ್ನೇ ಒಂದು ರೇಖಾಚಿತ್ರದ ಸಹಾಯದಿಂದ ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, OX ಅಕ್ಷದಲ್ಲಿ ಉತ್ಪನ್ನದ ಪ್ರಮಾಣವನ್ನು ಬಿಂಬಿಸಲಾಗಿದೆ. OY ಪ್ರಮಾಣದಲ್ಲಿ ಬೆಲೆ, ವೆಚ್ಚ ಮತ್ತು ಆದಾಯವನ್ನು ತೋರಿಸಲಾಗಿದೆ. ಇಲ್ಲಿ LMR ಎಂಬುದು ದೀರ್ಘಾವಧಿಯ ಸೀಮಾಂತ ಆದಾಯದ ರೇಖೆಯಾಗಿದೆ. LMC ಎಂಬುದು ದೀರ್ಘಾವಧಿಯ ಸೀಮಾಂತ ವೆಚ್ಚದ ರೇಖೆ ಆಗಿದೆ. ಇಲ್ಲಿ ಸೀಮಾಂತ ವೆಚ್ಚದ ರೇಖೆಯು ಸೀಮಾಂತ ಆದಾಯದ ರೇಖೆಯನ್ನು ಕೆಳಗಿನಿಂದ ಸಂಧಿಸಿದೆ. ಇಲ್ಲಿ ಟಚ್ ಆಗಿದೆ. ಅದು ಯಾವ ಬಿಂದು? ಈ ಬಿಂದುವಿನಲ್ಲಿ ಸಂಧಿಸಿದೆ. ಈ ಬಿಂದುವಿನಲ್ಲಿ ಸಂಧಿಸಿದಾಗ ಇದು ಉದ್ಯಮ ಸಂಸ್ಥೆಯ ಸಮತೋಲನ ಬಿಂದುವಾಗಿದೆ. ಆವಾಗ ಉತ್ಪನ್ನದ ಪ್ರಮಾಣ OMದಷ್ಟು ಕಂಡು ಬರ್ತದೆ. ಇದು ಒಂದು ಹಂತವಾಗಿದೆ. ಇನ್ನೊಂದು ಹಂತ ನೋಡ್ರಿ, LAC ಎಂಬುದು ದೀರ್ಘಾವಧಿಯ ಸರಾಸರಿ ವೆಚ್ಚದ ರೇಖೆಯಾಗಿದೆ. LAR ಎಂಬುದು ದೀರ್ಘಾವಧಿ ಸರಾಸರಿ ಆದಾಯದ ರೇಖೆ ಆಗಿದೆ. ಇಲ್ಲಿ ದೀರ್ಘಾವಧಿ ಸರಾಸರಿ ಆದಾಯದ ರೇಖೆಯನ್ನು ದೀರ್ಘಾವಧಿ ಸರಾಸರಿ ವೆಚ್ಚದ ರೇಖೆಯು ಟಿ ಬಿಂದುವಿನಲ್ಲಿ ಸಂಧಿಸಿದೆ. ಯಾವ ಬಿಂದುವಿನಲ್ಲಿ? ಟಿ ಬಿಂದುವಿನಲ್ಲಿ ಸಂಧಿಸಿದೆ. ಹೀಗಾಗಿ ಈ ದೀರ್ಘಾವಧಿಯಲ್ಲಿ ಈ ಉದ್ಯಮ ಸಂಸ್ಥೆಯ ಸಮತೋಲನ ಬೆಲೆ ಎಷ್ಟಂತಂದ್ರೆ OP ಎಷ್ಟು ಸಮತೋಲನ ಬೆಲೆಯಾಗಿದೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, MR ಮತ್ತು MC ಈ ಬಿಂದುವಿನಲ್ಲಿ ಸಂಧಿಸುವುದರ ಮೂಲಕ ಉತ್ಪನ್ನದ ಪ್ರಮಾಣ OMದಷ್ಟು ಉತ್ಪನ್ನ ಪ್ರಮಾಣ ನಿರ್ಧಾರವಾಗಿದೆ. ಇನ್ನು ಸರಾಸರಿ ವೆಚ್ಚದ ರೇಖೆ ಮತ್ತು ಸರಾಸರಿ ಸರಾಸರಿ ವೆಚ್ಚದ ರೇಖೆ ಮತ್ತು ಸರಾಸರಿ ಆದಾಯದ ರೇಖೆ ಟಿ ಬಿಂದುವಿನಲ್ಲಿ ಸಂಧಿಸುವುದರ ಮೂಲಕ OPಯಷ್ಟು ಸಮತೋಲನ ಬೆಲೆಯನ್ನು ನಿರ್ಧಾರವನ್ನು ಮಾಡಿದೆ. ಇದು ಎಂಥ ಒಂದು ಸನ್ನಿವೇಶವಾಗಿದೆ? ಇದು ದೀರ್ಘಾವಧಿಯಲ್ಲಿ ಬೆಲೆ ಮತ್ತು ಉತ್ಪನ್ನವನ್ನು ನಿರ್ಧರಿಸುವಂಥ ಒಂದು ಸನ್ನಿವೇಶ ಆಗಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ಇದ್ರ ಬಗ್ಗೆ ಮಾಹಿತಿ ಆಗಿದೆ. ತುಂಬ ಈಜಿ ಇದೆ. ಇಷ್ಟೋ ಮಟ್ಟ ಹೇಳಿದ್ರಲ್ಲಿ ನಿಮ್ಗೆ ವಿವರಣೆ ಐತಿ, ಇದನ್ನು ಬೇಕಾದ್ರೆ ನೀವು ನೋಟ್ ಮಾಡ್ಕೊಂಡು ಎಕ್ಸಾಮ್ ಒಳಗೆ ಬರಿಬೋದು. ಇನ್ನು ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಗೆ ಕೆಲವೊಂದು ದೋಷಗಳು ಬರ್ತಾವೆ, ಅಷ್ಟೇ ಗಮನಿಸಿ ಸಾಕಾಗ್ತದೆ. ಒಂದನೆಯ ದೋಷ, ಇದು ಅನಾವಶ್ಯಕ ಜಾಹೀರಾತಿನ ವೆಚ್ಚವನ್ನು ಒಳಗೊಂಡಿದೆ. ಅಂದರೆ ವಸ್ತುವನ್ನು ಮಾರಾಟ ಮಾಡಬೇಕಾದಾಗ ಅನಾವಶ್ಯಕ ವೆಚ್ಚಕ್ಕೆ ಅತಿ ಹೆಚ್ಚು ಒತ್ತನ್ನು ಕೊಟ್ಟಿದೆ. ಎರಡನೇದು, ಉತ್ಪಾದನಾ ಸಾಮರ್ಥ್ಯದ ಅಪೂರ್ಣ ಉಪಯೋಗವನ್ನು ಮಾಡಿಕೊಂಡಿದೆ. ಇಲ್ಲಿ ನಿರುದ್ಯೋಗದ ಭಯ ಕಂಡುಬರ್ತದೆ. ಅನಾವಶ್ಯಕವಾಗಿ ಸಾರಿಗೆ ವೆಚ್ಚ ಕಂಡುಬರ್ತದೆ. ಉತ್ಪನ್ನದ ವೈಶಿಷ್ಟ್ಯತೆ ಅಭಾವ ಕಂಡುಬರ್ತದೆ ಮತ್ತು ಕಡಿಮೆ ಉತ್ಪಾದನೆ ಮತ್ತು ಅಧಿಕ ಬೆಲೆ ಕಂಡುಬರುವಂಥ ಒಂದು ಸನ್ನಿವೇಶವನ್ನು ನಾವು ಕಾಣ್ಬೋದು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ ಸ್ವಾಮ್ಯಯುತ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಉತ್ಪನ್ನದ ನಿರ್ಧಾರದ ಬಗ್ಗೆ ಚರ್ಚೆ ಮಾಡಲಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಸಹ ಫಾರ್ವರ್ಡ್ ಮಾಡುವುದರ ಮೂಲಕ ಸಪೋರ್ಟ್ ಮಾಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.